ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಸುಸ್ವಾಗತ Rachana's Tarotಗೆ. ಆ್ಯಂಡ್ ಇವತ್ತು ಏನಿರುತ್ತೆ ಅಂದರೆ, ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಯಾವ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅಂದರೆ, ಅದನ್ನು ನೀವು ಕಾರ್ಡ್ ನೋಡಬೇಕಾಗತ್ತೆ, because ನಾನು ಕಾರ್ಡ್ಸ್ನ ತೆಗಿತೇನೆ. ಆ್ಯಂಡ್ ಪೈಲ್ಸಲ್ಲಿ 1, 2 ಹಾಗೂ 3. ಸೊ ನೀವು ಚಾಯ್ಸ್ ಮಾಡ್ಕೊಳ್ಳಿ ಮನಸ್ಸಲ್ಲಿ ನಿಮಗೆ ಯಾವ ಒಂದು ಪೈಲ್ ಬೇಕು ಅನ್ನೋದು. ಸೊ ಪೈಲ್ ನಂಬರ್ 1, ಪೈಲ್ ನಂಬರ್ 2 ಹಾಗೂ ಪೈಲ್ ನಂಬರ್ 3. ಸೊ ನೋಡೋಣ, ಪೈಲ್ ನಂಬರ್ 1 ನಿಮಗೆ ಏನಿದೆ blessings. Oh my god, oh my god. Probably ನಿಮಗೆ ಯಾರೆಲ್ಲ ಶತ್ರುತ್ವದ ಭಾವನೆಯನ್ನು ಕೊಡ್ತಾರೆ ಅಥವಾ ನಿಮ್ಮ ವಿರುದ್ಧ ಯಾರೆಲ್ಲ ಬೇಕು ಬೇಕು ಅಂತ ಕಿಡಿಕಾಡಕ್ಕೆ ನೋಡ್ತಾರೆ ಅಥವಾ ನಿಮ್ಮನ್ನು ಕೆಳಗೆ ಇಳ್ಸಕ್ಕೆ ನೋಡ್ತಾರೆ, ಅವರನ್ನು ನೀವು ತುಂಬ ಶಾಂತವಾಗಿ ಹ್ಯಾಂಡಲ್ ಮಾಡ್ತೀರಾ. ಆ್ಯಂಡ್ ಈ ಹಿಂದೆ ನೀವು ಅದನ್ನು ಮಾಡ್ದಲೇ ಇರ್ಬೋದು, ಬಟ್ ಡಿಸೆಂಬರ್ ತಿಂಗಳು ನೀವು ನಿಮ್ಮ ಶತ್ರುಗಳನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರಾ. ಆ್ಯಂಡ್ ಕೆಲವೊಂದು ಸತ್ಯಗಳನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರಾ ನೀವು. You are in your power and that is your blessings. Great. So pile number 2, oh my god. So ನಿಮ್ಮ ಬ್ಲೆಸ್ಸಿಂಗ್ಸ್ ಏನಿದೆ ಅಂದರೆ, ನಿಮ್ಮ ಲೈಫಲ್ಲಿ ಕಳ್ತನ ಆಗಿರ್ಬೋದು ಅಥವಾ ನಿಮ್ಮನ್ನು ಮೋಸ ಮಾಡಿರ್ಬೋದು ಅಥವಾ ನಿಮಗೆ ನಿಮ್ಮ ಜೊತೆ ಲಾಯಲ್ ಆಗಿ ಇಲ್ದಲೇ ಇರಬಹುದು. ಇಂಥ ವ್ಯಕ್ತಿಗಳು ನಿಮ್ಮ ಲೈಫಿಂದ ಹೋಗ್ತಾ ಇದ್ದಾರೆ. ಆ್ಯಂಡ್ ಇವರೆಲ್ಲ ಯಾರು ಅನ್ನೋದು ನಿಮಗೆ ಡಿಸೆಂಬರ್ ತಿಂಗಳು ನಿಮಗೆ ಗೊತ್ತಾಗತ್ತೆ. ಸೊ ಪ್ರಾಬಬಲಿ ಡಿಸೆಂಬರ್ ತಿಂಗಳಲ್ಲೂ ಸಾಕಷ್ಟು ರಿವಿಲೇಷನ್ಸ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ನಿಮಗೆ ಅನಿಸಿದ್ರೆ ಅಲ್ಲಿ ನಾನು ಇರಬಾರ್ದು, ಏನೋ ಒಂದು ಸರಿ ಇಲ್ಲ ಅಂತ ಅಂದ್ರೂ ನೀವು ಅಲ್ಲಿಂದ ಹೊರಗೆ ಇರೋದಕ್ಕೆ ಟ್ರೈ ಮಾಡ್ತೀರಾ. No, no, you don't try, you will come out of it, and that is your blessings. Great. And pile number 3, Eight of Wands. Okay, so ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಕಮ್ಯುನಿಕೇಷನ್ಸ್ ಬರ್ತಾ ಇದೆ, ತುಂಬ ಆ್ಯಕ್ಟಿವ್ ಆಗಿರ್ತೀರಾ, ಗುಡ್ ಚೇಂಜಸ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ, ಕ್ವಿಕ್ಕಾಗಿ ಬರ್ತಾ ಇದೆ ಅದು. ಆ್ಯಂಡ್ ಗುಡ್ ನ್ಯೂಸ್ಗಳು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ತುಂಬ ಸ್ಪೀಡಪ್ ಆಗಿ ಬರ್ತಾ ಇದೆ. ಸೊ ಆ್ಯಂಡ್ ನೀವು ಕೂಡ ಕೆಲವೊಂದು ಸಿಚುವೇಶನ್ಸಲ್ಲಿ ಆ್ಯಕ್ಷನ್ನ ತೊಗೊತಾ ಇದ್ದೀರಾ. So all the very best.